ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ದೇವರು ಸಮುದಾಯದ ಕುಲಬಾಂಧವಕ್ಕೂ ನಮಸ್ಕಾರ ಮತ್ತು ಹಾಗೂ ನನ್ನ ಈ ವಿಡಿಯೋ ಸಂದೇಶ ರಾಜ್ಯದ ಕಲಬುರಗಿ ಜಿಲ್ಲೆಯ ಎಲ್ಲ ಮಾಧ್ಯಮದ ಮಿತ್ರಾದಿಗಳು ಕೂಡ ಪತ್ರಕರ್ತರೂ ಕೂಡ ಇದನ್ನ ಪ್ರಚಾರ ಮಾಡಿ ತಮಗೆಲ್ಲ ಗೊತ್ತಿರುವ ಹಾಗೆ ಆಳಂದ ಕ್ಷೇತ್ರದ ನಾಲ್ಕು ಬಾರಿ ಶಾಸಕರು ಜೊತೆ ಈಡಿಗ ಸಮುದಾಯದ ಹಿರಿಯ ಮುಖಂಡರು ಸನ್ಮಾನ್ಯ ಶ್ರೀ ಸುಭಾಷ್ ಆರ್ ಗುತ್ತೇದಾರ್ ಸುಭಾಷ್ ಆರ್ ಗುತ್ತೇದಾರ್ ಅವರ ಮನೆ ಮೇಲೆ ವಿನಾಕಾರಣ ರಾಜಕೀಯ ಷಡ್ಯಂತ್ರವನ್ನ ಮಾಡಿ ಅವರ ಮೇಲೆ ಇಲ್ಲದ ಸಲ್ಲದ ಆರೋಪವನ್ನ ಮಾಡಿ ಅವರು ಮತ್ತು ಅವರ ಮಕ್ಕಳ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡಬೇಕು ಎಂದು ಹೇಳಿಕೊಂಡು ಇವತ್ತು ಷಡ್ಯಂತ್ರವನ್ನ ಮಾಡಿ ಇವತ್ತು ಅವರ ಮನೆ ಮೇಲೆ ಎಸ್ ಐ ಟಿ ದಾಳಿಯನ್ನೇ ಮಾಡಿರ್ತಕ್ಕಂಥದ್ದು ಕೂಡ ನಿನ್ನೆಯೆಲ್ಲ ನಾನು ಮಾಧ್ಯಮದಲ್ಲಿ ನೋಡುತ್ತಾ ಇದ್ದೀನಿ ನಾನು ಇವತ್ತು ಆಕ್ಚುಲಿ ನಾನು ಉಗಾಂಡದಲ್ಲಿದ್ದೀನಿ ಹೊರದೇಶದಲ್ಲಿದ್ದೀನಿ ಅದರಿಂದ ಮಾಧ್ಯಮಗಳ ನೇರವಾಗಿ ಸಂಪರ್ಕ ಮಾಡಕ್ ಅದರಿಂದ ಇದನ್ನ ನಾನು ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿ ಪೀಠದಿಂದ ತೀವ್ರ ಖಂಡನೆ ಮಾಡುತ್ತಾ ಇದ್ದೇನೆ ಇದು ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯ ಯಾವತ್ತೂ ಕೂಡ ಸಹಿಸುವುದಿಲ್ಲ ಯಾಕೆಂದ್ರೆ ಈಡಿಗ ಸಮುದಾಯದ ಮುಖಂಡರುಗಳು ಇಲ್ಲಿ ಸುಭಾಷ್ ಆರ್ ಅವರಾಗಲಿ ಸಾಕಷ್ಟು ಜನ ಆಗಲಿ ಅವರ ತನ್ನದಾಗಿರತಕ್ಕಂಥ ಇರತಕ್ಕಂಥ ಶಕ್ತಿಯ ಮೇಲೆ ನಿಂತು ರಾಜಕಾರಣವನ್ನ ಮಾಡುವವರು ಇವತ್ತು ಆಳಂದ ಕ್ಷೇತ್ರದಲ್ಲಿ ಈಡಿಗರು ಬೋಟ್ ಎಷ್ಟೇ ಇದೆ ಮಳೆ ತುಂಬ ಕಮ್ಮಿ ಇದೆ ಆದರೆ ಆ ಕ್ಷೇತ್ರದ ಜನಾಂಕದ ಪ್ರೀತಿ ಆ ಕ್ಷೇತ್ರದ ಸರ್ವಧೋನ್ಮುಖವಾದ ಅಭಿವೃದ್ಧಿಯನ್ನೇ ಪಡಿಸಿರತಕ್ಕಂಥ ಏಕೈಕ ಶಾಸಕ ಸನ್ಮಾನ್ಯ ಶ್ರೀ ಸುಭಾಷ್ ಗುದ್ದೆ ಆರ್ ಸುಭಾಷ್ ಆರ್ ಬುದ್ದೇದರ್ ಅವರು ಆರು ತಿಂಗಳ ಹಿಂದೆ ಇದೇ ರೀತಿ ಷಡ್ಯಂತ್ರ ಮಾಡಿ ಅವರು ಸುಪುತ್ರರಾಗಿ ಸಂತೋಷ್ ಅವರನ್ನೇ ಮನೆಯಲ್ಲಿ ಬಂದು ಬಂಧನ ಮಾಡಿ ಕರ್ಕೊಂಡು ಹೋಗಿದ್ರು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀನಿ ಲೋಗ ಎಸ್ ಐ ಟಿ ಅವ್ರಿಗೆ ಹೇಳುತ್ತಾ ಇದ್ದೀನಿ ಯಾರದೋ ಮಾತನ್ನ ಕೇಳಿ ರಾಜಕೀಯ ನಿಮ್ಮ ರಾಜಕೀಯ ತವಲನ್ನ ತೀರಿಸಕ್ಕೋಸ್ಕರ ಇವರು ಮೇಲೆ ಈ ರೀತಿಯಲ್ಲಿ ಸಮುದಾಯದ ಮುಖಂಡರ ಮೇಲೆ ಮಾಡಿದರೆ ಸಮುದಾಯ ಬೀದಿಯಲ್ಲಿ ಇಳಿದು ಹೋರಾಟ ಮಾಡುತ್ತಾನೆ ಅಷ್ಟೇ ಅಲ್ಲ ಇದು ಬಗ್ಗೆ ಕೂಡಲೇ ಇವತ್ತು ಸಾಯಂಕಾಲದಲ್ಲಿ ಸಭೆ ಸೇರುತ್ತದೆ ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಕೂಡ ನಾವು ಶಕ್ತಿಪೀಠದ ನೇತೃತ್ವದಲ್ಲಿ ಇವತ್ತು ಶಕ್ತಿಪೀಠದ ಕಾರ್ಯದರ್ಶಿಗಳ ಸದಸ್ಯರುಗಳ ನೇತೃತ್ವದಲ್ಲಿ ಸಭೆಯನ್ನ ಮಾಡುತ್ತೇವೆ ಮತ್ತೆ ಈಡಿಗರನ್ನೇ ಮುಟ್ಟಿದರೆ ಗುತ್ತಿಗೆದಾರರನ್ನ ಮುಟ್ಟಿದರೆ ಏನಾಗುತ್ತೆ ಅಂತಕ್ಕಂಥದ್ದು ನಾವು ತೋರಿಸ್ತೇವೆ ಯಾಕೆಂದ್ರೆ ಈಡಿಗರು ರಾಜಕಾರಣ ಮಾಡಿರೋದು ಯಾವ ಭ್ರಷ್ಟಾಚಾರ ಮತ್ತೊಂದು ಮಾಡಿ ಅಲ್ಲ ಇವತ್ತು ಈ ಒಂದು ಪ್ರಕರಣ ಚೋರಿಯಿಂದ ಒಟ್ಟು ಚೋರಿ ಅಂತ ಹೇಳ್ತಾ ಇದ್ದಾರೆ ಹಾಗೆಂದ್ರೆ ಅವರು ಗೆಲ್ಲಬೇಕಿತ್ತಲ್ಲ ಅಲ್ಲಿ ಸುಭಾಷ್ ಆರ್ ಅವರು ಗೆಲ್ಲಬೇಕಿತ್ತಲ್ಲ ಗೆದ್ದಿಲ್ಲವಲ್ಲ ಇದನ್ನ ಹಿಂದೆ ಬಹಳ ಸ್ಪಷ್ಟವಿದೆ ಬಿ ಆರ್ ಪಾಟೀಲ್ ಅವರ ಕೈವಾಡ ಇದೆ ಬಿ ಆರ್ ಪಾಟೀಲ್ ಅವರು ಮಾಡುವ ಷಡ್ಯಂತರದಿಂದ ಈ ತರ ಹಾಕ್ತಾ ಇದೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ನಮ್ಮ ಸಮುದಾಯದವರು ಆ ಕ್ಷೇತ್ರದ ಜನ ಜನವರು ಕೂಡ ಹೇಳತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಮಲ್ಲಿ ಮನವಿ ಮಾಡುತ್ತಾ ಇದ್ದೇನೆ ಇದನ್ನು ನಿಲ್ಲಿಸಬೇಕಾದ ನಾವು ಇಲ್ಲವಾದರೆ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಸನ್ಮಾನ್ಯ ಶ್ರೀ ಶ್ರೀಕೋಟ ಶ್ರೀನಿವಾಸ ಪೂಜಾರಿ ಅವರು ಎಲ್ಲರ ಜೊತೆ ಡಿಸ್ಕಸ್ ಮಾಡಿ ಸಮಾಜ ಮುಂದೆ ಯಾವತ್ತು ನೆಲವನ್ನೇ ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು ನಾವು ನಿರ್ಣಯ ತೆಗೆದುಕೊಳ್ಳುತ್ತೇವೆ ಆದ್ದರಿಂದ ಸುಭಾಷ್ ಗುತ್ತೇದಾರ ಮೇಲೆ ಪದೇ ಪದೇ ಅವರ ಮೇಲೆ ಅವರ ಮಕ್ಕಳ ಮೇಲೆ ಈ ರೀತಿ ಆದರೆ ರಾಜ್ಯದ ಇಡಿಗರು ಬಿಲ್ಲವರು ದೇವರು ಮತ್ತು ನಾಮಧಾರಿಗಳು ತೀಯರು ಅಷ್ಟು ಬೀದಿಗೆ ಬರ್ತೀನಿ ಅಂತಕ್ಕಂಥದ್ದು ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಮಸ್ಕಾರ